ನಮಸ್ಕಾರ. ಪ್ರಸಿದ್ಧ ಕವಯತ್ರಿ, ಕಥೆಗಾರ್ತಿ, ಲೇಖಕಿ ಶ್ರೀಮತಿ ವಿಜಯಶ್ರೀ ಎಂ ಹಾಲಾಡಿ ಅವರ ಕತ್ತಲೆಗೆ ಎಷ್ಟೊಂದು ಬಣ್ಣ ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ ನಿದ್ದೆಯಲ್ಲಿ ಅದುರಿಬಿದ್ದು. ಗಾಢ ನಿದ್ದೆಯಲ್ಲಿದ್ದ ನಮ್ಮ ಬೆಕ್ಕು ಗಾಢ ನಿದ್ದೆಯಲ್ಲಿದ್ದ ನಮ್ಮ ಬೆಕ್ಕು ಅದುರಿ ಬೀಳುವುದನ್ನು ನೋಡಿದೆ. ನಾಯಿಯೂ ಹೀಗೆ ಸಣ್ಣಗೆ ಶಬ್ದ ಮಾಡುತ್ತಾ ಕನಸಿನ ಉದ್ವೇಗ ಅನುಭವಿಸಿದ್ದನ್ನು ಕಂಡಿರುವೆ. ನೀವು ನೀವು ಎಷ್ಟೋ ಸಲ ನಿದ್ದೆಯಲ್ಲಿ ಬಹು ಎತ್ತರದಿಂದ ಧಡಾರನೆ ಪ್ರಪಾತಕ್ಕೆ ಬಿದ್ದು ಅರೇ ಎಚ್ಚರದಲ್ಲಿ ಮಂಚವನ್ನು ಭದ್ರ ಹಿಡಿದಿರಬಹುದು. ನಿಜವೆಂದರೆ ಈ ಬೆಚ್ಚಿ ಬೀಳುವಿಕೆಗಾಗಿ ನಾನು ಸದಾ ಕಾಯುತ್ತೇನೆ. ನಿದ್ದೆಯೆಂದರೆ ಧ್ಯಾನದಂತೆ ನಿದ್ದೆಯೆಂದರೆ ಧ್ಯಾನದಂತೆ ಬೇರೊಂದು ಲೋಕವನ್ನು ಹೋಗುವಂತೆ, ದಟ್ಟಾರಣ್ಯವನ್ನು ಕಾಣದೇ ಇರುವ ಹೊಚ್ಚ ಹೊಸ ತಾಣವೊಂದನ್ನು. ಪ್ರತಿ ಇರುಳು ಸಜ್ಜಾಗಿ ಮಲಗುತ್ತೇನೆ, ಪ್ರತಿ ಇರುಳು ಸಜ್ಜಾಗಿ ಮಲಗುತ್ತೇನೆ ಆಳ ನಿದ್ದೆಗೆ, ಕನಸುಗಳಿಗೆ, ಪ್ರಯಾಣಕ್ಕೆ. ಬೆರಗು, ಸಾಹಸ, ಸಂತಸದ ತರಹೇವಾರಿ ಜಲಪಾತಗಳಲ್ಲಿ ಮಿಂದು ಬೆಳದಿಂಗಳಲ್ಲಿ ವಿಹರಿಸಿ ಹಿತವಾಗಿ ಅದುರಿ ಬಿದ್ದು ಹಗುರಾಗುವುದಕ್ಕೆ. ಬೆಳಗ್ಗೆದ್ದರೆ ಬೆಳಗ್ಗೆದ್ದರೆ ಹೊಸ ಹುಟ್ಟು, ನಿದ್ದೆ ಹಡೆದ ಹುಸುಗೂಸು. ಬೆಳಗ್ಗೆದ್ದರೆ ಹೊಸ ಹುಟ್ಟು, ನಿದ್ದೆ ಹಡೆದ ಹೊಸುಗೂಸು. ಧನ್ಯವಾದಗಳು.